ನಿನ್ನೆ ವಿಡಿಯೋ ಕಂಟಿನ್ಯೂ ನೋಡ್ರಿ. ಇದು ಏನಪ್ಪ ಎಲ್ಲಿಗೆ ಹೋದ್ರಿ ಇವರು, ಬಿಸಿ ಬಿಸಿ ಪಕೋಡ ತೊಗೊಂಡ್ರು, ಎಲ್ಲಿಗೆ ಹೋಗ್ತೀವಿ ಅಂತಂದರು. ವಿಡಿಯೋ ಅಲ್ಲಿಗೆ ಅರ್ಧಕ್ಕೆ ಸ್ಟಾಪ್ ಆಯಿತು ಅಂತ ಅಂದ್ಕೊಂಡು ಯೋಚನೆ ಮಾಡಕತ್ತೀರ. ಎಲ್ಲಿ ಹೋಗಿಲ್ಲ ರೀ, ಇಲ್ಲೇ ಇದ್ದೀವಿ. ಲಾಸ್ಟ್ ಟೈಮ್ ತೋರಿಸಿದ್ದೆ ರೀ ನಿಮಗೆ ತಮ್ಮಂದು ಹೊಲ. ನಾನು ಅದೇ ಕಬ್ಬು ಹಾಕಿದ್ವಲ್ಲ ರೀ, ಅಲ್ಲೇ ಹೋಗಿದ್ವಲ್ಲ ಸ್ನ್ಯಾಕ್ಸ್ ತೊಗೊಂಡು. ಇವತ್ತು ಎಲ್ಲ ಮಕ್ಕಳು, ನಾವು ಎಲ್ಲ ಅಮ್ಮ, ತಮ್ಮ, ತಮ್ಮನ ಹೆಂಡ್ತಿ, ಮಕ್ಕಳು ಎಲ್ಲರೂ ನೋಡ್ರಿ, ಎಲ್ಲರೂ ಸೇರಿ ಹೊಲ್ದಾಗ ಊಟ ಮಾಡಬೇಕು. ಭಾಳ ದಿನದ ಆಸೆ ಇತ್ತು. ಅಲ್ಲಿಗೆ ಹೋಗಿವಿ ನೋಡ್ರಿ, ಹೊಲಕ್ಕೆ ಹೋಗಿವಿ ನೋಡ್ರಿ. ಏನೇನು ಸ್ಪೆಷಲ್ ಮಾಡ್ಕೊಂಡು ಹೋಗಿವಿ ಏನು ನೋಡ್ರಿ. ಕಬ್ಬು ಎಷ್ಟಾಗ್ಯದ, ಅವತ್ತೆಷ್ಟಿತ್ತು, ಇವತ್ತೆಷ್ಟು ದೊಡ್ಡದಾಗ್ಯದ. ಮಕ್ಕಳು ನೋಡ್ರಿ ಹೊಲಕ್ಕೆ ಬಂದ್ವಿ. ಹೊಲಕ್ಕೆ ಬಂದ್ರೂ ಇವ್ರದ್ದು ಇನ್ನೂ ಪ್ರಾಜೆಕ್ಟ್ ವರ್ಕು ಮುಗ್ದಿಲ್ಲ ನೋಡ್ರಿ. ಒಂದು ಬ್ಯಾಲೆನ್ಸ್ ಇತ್ತು, ಅದೇ ಅದು ಪ್ಯಾಡ್ ಬಗ್ಗೆ ನೋಡ್ರಿ. ಅಲ್ಲಿ ಸಣ್ಣ ಮಕ್ಕಳಿದ್ರಲ್ಲ, ಅವ್ರಿಗೆ ಆ ಸ್ಕೂಲಾಗ ಯೂಸ್ ಆಗಲಿಲ್ಲ, ಹಂಗೆ ರಿಟರ್ನ್ ತೊಗೊಂಡು ಬಂದಿದ್ರು. ಇಲ್ಲೇ ಹೊಲದಲ್ಲಿ ಕೂಲಿಯವರು ಹೆಣ್ಣಾಳು ಬಂದಿದ್ರಲ್ರಿ, ಅದರಲ್ಲಿ ವಯಸ್ಸಿನ ಹುಡುಗಿಯರಿದ್ದರು. ಅವರಿಗೆ ಪ್ಯಾಡ್ ಯೂಸ್ ಮಾಡಿರಿ, ಬಟ್ಟೆ ಯೂಸ್ ಮಾಡಬೇಡ್ರಿ ನೀವು. ಪ್ಯಾಡ್ ಯೂಸ್ ಮಾಡೋದ್ರಲ್ಲಿಂದ ನಿಮ್ಗೆ ಏನೇನು ಬೆನಿಫಿಟ್ ಐತೆ, ಏನು ಅನುಕೂಲ ಆಗುತ್ತಾ ನಿಮ್ಗೆ, ಬಟ್ಟೆ ಯೂಸ್ ಮಾಡೋದ್ರಲ್ಲಿಂದ ಏನೇನು ನಿಮ್ಗೆ ಅನಾನುಕೂಲ ಆಗುತ್ತಾ, ಅದು ಎಲ್ಲ ಹೇಳಿದ್ರಿ ಅವರು. ಎಲ್ಲ ಹೇಳಿ ಎಲ್ಲ ತಿಳುವಳಿಕೆ ಅದ್ರ ಬಗ್ಗೆ ನಾಲೆಜು ಕೊಟ್ಟರು. ಎಲ್ಲ ಚೆನ್ನಾಗಾಯ್ತು ರೀ. ಹುಡುಗಿಯರೂ ಖುಷಿಯಾದರು ಕೇಳಿ. ಅದು ಮತ್ತೆ ಒಂದು ಹದಿನೈದು ಇಪ್ಪತ್ತು ನಿಮಿಷದಿತ್ತು ರೀ ವಾಯ್ಸಿಂದೆಲ್ಲ. ಅದೆಲ್ಲ ತೆಗ್ದೀನಿ ನಾನು, ಸುಮ್ಮನೆ ತೆಗೆದು ಸುಮ್ಮನೆ ಒಂದು ಒಂದು ನಿಮಿಷ ಒಂದೂವರೆ ನಿಮಿಷದ ಮಾಡಿ ನೋಡಿರಿ ಅಷ್ಟೇ. ಸುಮ್ಮನೆ ಜಸ್ಟ್ ಒಂಚೂರು ಅವ್ರಿಗೆ ಮೀಟಾಗಿ ಒಂಚೂರು ಹೇಳಿದ್ದು ಅಷ್ಟೇ. ಅದು ವಾಯ್ಸಲ್ಲೇ ತೆಗ್ದೀನಿ ರೀ ನಾನು. ಸುಮ್ಮನೆ ಯಾಕೆ ಅವ್ರಿಗೂ ಮುಜುಗರ ಆಗುತ್ತಲ್ಲ, ಸುಮ್ಮನೆ ಯಾಕಂತಂದು ಅಷ್ಟೇ. ಸುಮ್ಮನೆ ಸ್ವಲ್ಪ ಒಂದಿಷ್ಟು ತೋರಿಸಿ ನೋಡಿರಿ ಅಷ್ಟೇ. ಚೆನ್ನಾಗಾಯಿತು ಹುಡುಗಿಯರಿಗೆಲ್ಲ ಆಯ್ತಕ್ಕ, ಇನ್ಮೇಲೆ ನಾವು ಪ್ಯಾಡೆ ಯೂಸ್ ಮಾಡ್ತೀವಿ, ಚೆನ್ನಾಗಾಯಿತು ಅಂತಂದು ಅವರು ಖುಷಿ ಆದರು ಹುಡುಗಿಯರು.
ಇಲ್ಲ ಹಿಡ್ಕೊಂತೀನಿ
ಬಿಡು.
ಇದು ಹಾಕದ?
ಹಾಕು ತಾ. ಏಯ್ ಆಯ್ಷ ಅನಾಗತ್ತ ಕ್ಯಾಂತ ಕ್ಯಾಂತ. ಅರೆ ವೇಲ್ ತಗೊಂಡಾಳ್ ಬಿಡು, ನಮ್ಮಮ್ಮ ಒಯ್ದ.
ಫುಲ್ಲು ಗಾಳಿ ರೀ, ತಾಟೆ ನಿಲ್ತಾ ಇಲ್ಲ. ರೊಟ್ಟಿ ಅಂಕರ್ ಕಟಗ ರೊಟ್ಟಿ ಆರಿ ಆರಿ ಹೋಗಕತ್ತದ. ಚಟ್ನಿ ಪುಡಿ ಯಪ್ಪ ಬೇಡ, ಫಜೀತಿ ಫಜೀತಿ ಆಯ್ತು ನಮ್ಗೆ. ಹಂಗೆ ಒಂದು ಕೈಲಿ ಹಿಂಗೆ ಮುಚ್ಚಿ ಚಪಾತಿನೂ ಕೈಯಲ್ಲಿ ಹಿಡ್ಕೊಂಡಿವಿ, ಹೆಬ್ಬಟ್ಟು ಹಿಂಗೆ ಇಟ್ಟಿವಿ ನೋಡ್ರಿ ತಾಟಿಗೆ, ಹಂಗಿಟ್ಟು ಊಟ ಮಾಡೀವಿ. ತಾಟೆ ನಿಲ್ತಾ ಇಲ್ಲ. ಕಡೆಗೂ ನಮ್ಮ ಅನ್ವಿತನ ತಾಟು ಬಿತ್ತು.
ಊಟ ನೋಡ್ರಿ, ಪದರ್ ಚಪಾತಿ ಮಾಡಿದ್ವಿ, ಮತ್ತು ಹಸಿ ಖಾರ ಹಾಕಿ ಎಣ್ಣೆ ಬದನೆಕಾಯಿ ರೀ, ಮತ್ತು ಉದುರು ಬ್ಯಾಳಿ, ಮತ್ತು ಉಪ್ಪಿನಕಾಯಿ, ಖಾರ ಚಟ್ನಿ, ಆಮೇಲೆ ಚಿತ್ರಾನ್ನ, ಆಮೇಲೆ ವೈಟ್ ರೈಸ್, ಮತ್ತು ಇನ್ನೇನು ಮಾಡಿದ್ವಿ, ಹಾಂ ಮಿರ್ಚಿ, ಅಲ್ಲ ಮಿರ್ಚಿ ಮತ್ತು ಉಳ್ಳಾಗಡ್ಡಿ ಪಕೋಡ ತೊಗೊಂಡಿದ್ವಿ ರೀ, ಮತ್ತು ಚಟ್ನಿ ಪುಡಿ. ಭಾಳ ಚೆನ್ನಾಗಿತ್ತು ನೋಡ್ರಿ ಊಟ ಅಂಕರು ಸೂಪರ್. ಇಷ್ಟು ಟೇಸ್ಟ್ ಆಗಿತ್ತು ಊಟ, ಅಷ್ಟು ಟೇಸ್ಟ್ ಆಗಿತ್ತು ನೋಡ್ರಿ. ಫುಲ್ಲು ಊಟ ಮಾಡಿ ಎಷ್ಟನ ಗಾಳಿ ಇರಲಿ ರೀ, ನಮ್ಮ ಹುಡುಗರು ಖುಷಿ ಖುಷಿಯಿಂದ ಊಟ ಮಾಡಿದರು. ಗಾಳಿ ಊಟ ಗಾಳಿ ಊಟ ಅಂದ್ಕೊತ ಜೋಕ್ ಮಾಡ್ಕೊತ ಊಟ ಮಾಡಿದರು. ನಾವು, ತಮ್ಮ, ತಮ್ಮನ ಫ್ರೆಂಡ್ಸು, ಮತ್ತು ಹೊಲದಲ್ಲಿ ಒಬ್ಬರು ಕೆಲಸ ಮಾಡೋರು ಇರ್ತಾರೆ ರೀ, ಡೈಲಿ ಬರ್ತಾರಂತವರು, ಅವರೊಬ್ಬರಿದ್ದರು. ಚೆನ್ನಾಗಾಯ್ತು ಎಲ್ಲರಿಗಾಗಿ. ಇನ್ನೂ ಎಷ್ಟೊಂದು ಅಡುಗೆ ಉಳೀತು ನೋಡ್ರಿ. ಎಲ್ಲರದು ಊಟ ಮುಗೀತು ನೋಡ್ರಿ. ಬಾಕ್ಸ್ ಎಲ್ಲ ನೀಟಾಗಿ ಎಲ್ಲ ಎತ್ತಿಟ್ವಿ, ಕಾರಿನ ಡಿಕ್ಕಿಯಾಗೆಲ್ಲ ಹಾಕಿ ತೆಗೆದಿಟ್ಬಿಟ್ವಿ. ಪ್ಲೇಟ್ಸ್ ಎಲ್ಲ ಒಂದು ಕಡೆ ಬಿಸಾಕಿದ್ವಿ ಎಲ್ಲ. ಆಯ್ತಪ್ಪ ಊಟ ಎಲ್ಲ ಮುಗೀತಲ್ಲ, ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ರಾಯ್ತು ಅಂತ ಅಂದ್ಕೊಂಡ್ವಿ ನೋಡ್ರಿ. ಬಂದರು ನಮ್ಮ ಹುಡುಗಿಯರು, ಏನು ಆಂಟಿ ನೀನು ಕಬ್ಬಿನ ಹೊಲಕ್ಕೆ ಕರ್ಕೊಂಡು ಬಂದು ಕಬ್ಬೇ ತಿಂದಿಲ್ಲ ಅಂದ್ರೆ ಹೆಂಗೆ? ಏನು ರೆಸ್ಟ್ ಇಲ್ಲ ಏನಿಲ್ಲ, ಸೀದಾ ನಡೀರಿ ಎಲ್ಲರ, ಗೀತಕ್ಕ ಎದ್ದೇಳೋ ನಡಿ ಎಲ್ಲರೂ ನಡೀರಿ ಅಂತಂದು ಸೀದಾ ಮತ್ತೆ ಕಬ್ಬಿನ ಹೊಲಕ್ಕೆ ಹೋದ್ವಿ ನೋಡ್ರಿ. ಕಬ್ಬು ಭಾಳ ದೊಡ್ಡದಾಗ್ಯದ ರೀ, ಚೆನ್ನಾಗಾಗ್ಯದ. ರವಿ ಅನ್ನ.
ಕನಕ ಹೆಂಗಿತ್ತು ಊಟ ಮಾಡಿದ್ದು? ಸೂಪರ್. ಗಾಳಿ ಗಾಳಿ ಊಟ. It was ಗಾಳಿ ಊಟ, ಗಾಳಿ ಡೇಟ್, ಗಾಳಿ ಲಂಚ್ ಡೇಟ್.
ಈಗ ಒಂದು ಎರಡು ಈಗ ಒಂದು ಎರಡು ತಿಂಗಳಿಂದ ಬಂದಿದ್ವಿ ನೋಡ್ರಿ ನಾವು. ಭಾಳ ಸಣ್ಣದಿತ್ತು ಅವಾಗ ಕಬ್ಬು, ಇವಾಗ ನೋಡ್ರಿ ಫುಲ್ಲು ದೊಡ್ಡದಾಗ್ಯದ. ಆಮೇಲೆ ಚೆನ್ನಾಗಿ ಬೆಳ್ತದ ರೀ, ಚೆನ್ನಾಗಿ ಬೆಳೆದದ. ತಿಂದರು ಎಲ್ಲ ಹುಡುಗಿಯರು ತಿಂದರು, ಭಾಳ ಸ್ವೀಟ್ ಅದ ರೀ, ಚೆನ್ನಾಗೈತೆ, ಎಷ್ಟು ಫ್ರೆಶ್ ಐತೆ ನೋಡ್ರಿ ಕಬ್ಬು, ಭಾಳ ಚೆನ್ನಾಗೈತೆ ಅಂತಂದ್ರು, ಖುಷಿ ಆಯ್ತು.
ಹಾ
ಅಲ್ಲ,
ಸುಷ್ಮಾ ಸುಷ್ಮಾ ಅವರೇ ಕಬ್ಬು ತಿನ್ನೋದಲ್ಲ.
ಏ ಅರ್ಧ ಮೊದ್ಲು ಕೊಡು.
ಹೇಗಿದೆ ರೀ ಟೇಸ್ಟ್?
ಸುಷ್ಮಾ ಅಂದ್ರೆ
ತಿಂದಿಲ್ಲ, ತಿಂದಿದ್ದು ಹೇಳವ.
ನಿಮ್ಮ ಮಮ್ಮಿ ಚಲೋ.
ಹಾ, back side back side sugar cane ಐತಲ್ಲ.
ಇಲ್ಲ. ಅಮಿತ್.
ಫುಲ್ಲು ಗಾಳಿ ರೀ, ನಾವು ಎಷ್ಟು ಜೋರು ಮಾತಾಡೀವಿ ಏನು ಕೇಳಿಸಿಲ್ಲ ನೋಡ್ರಿ ವಿಡಿಯೋದಲ್ಲಿ. ಫುಲ್ಲು ಗಾಳಿ, ಅಪ್ಪ ಬೇಡ ಅಷ್ಟು ಗಾಳಿ ಅಂದರೆ ಗಾಳಿ ನೋಡ್ರಿ. ಫುಲ್ಲು ಖುಷಿ ಆದ್ರು ನೋಡ್ರಿ ಹುಡುಗಿಯರು. ಹೊಲದಲ್ಲಿ ಅಡ್ಡಾಡಿ ಊಟ ಮಾಡಿದ್ದು, ಕಬ್ಬು ತಿಂದಿದ್ದು ಎಲ್ಲ ಅವ್ರಿಗೆ ಭಾಳ ಹಿಡಿಸಿತಂತ. ಅಡುಗೆನೂ ಭಾಳ ಟೇಸ್ಟ್ ಆಗಿತ್ತು ನೋಡ್ರಿ. ಹೊಲದಲ್ಲಿ ಏನು ನೀವು ಒಂದು ಖಾರ ಪುಡಿ ರೊಟ್ಟಿ ತಿಂದ್ರೂ ಟೇಸ್ಟ್ ಇರ್ತದ ನೋಡ್ರಿ. ಅದ್ರಾಗ ಇಷ್ಟು ವೆರೈಟಿ ಮಾಡ್ಕೊಂಡು ಹೋಗಿವಿ ನಾವು. ಫುಲ್ ಎಂಜಾಯ್ ಮಾಡಿ ಭಾಳ ಖುಷಿ ಪಟ್ರು ನೋಡ್ರಿ ಹುಡುಗಿಯರು.
ಏ ತೋರ್ಸ್ರಿ ಈ ಕಡೆ ಶಿಲ್ಪ, ಕಬ್ಬು ತಿನ್ನೋದ್ ತೋರ್ಸು. ಸುಷ್ಮಾ, ಹೌಸ್ it? ತಿಂಡಿ ತಿರುಗು.
ಅಲ್ಲ, ದಾಂಡೇಲಾಗ ಎಂಜಾಯ್ ಆಯ್ತದೆಲ್ಲ ಇವತ್ತು ತನಕ ಭಾರಿ ಆಯ್ತು ನೋಡಿ. ಅಲ್ಲವಾ ಅನಗ? ಅಲ್ಲ ಅನಗ, ಅಲ್ಲ ಟೇಸ್ಟ್ ಆಗ್ಯದಿಲ್ಲ ಅಡಿಗೆ.
ಹೆಂಗೈತೆ?
ತಡಿ ನೋಡ, ಮಸ್ತಾಗೈತೆ ಅಡಿಗೆ.
ತಿನ್ನು ಜಲ್ದಿ.
ಪಕೋಡನು ಚೆನ್ನಾಗಿ ಮಾಡಿದ್ದ, ಚೆನ್ನಾಗಾಗಿತ್ತಾ?
ತಡಿ ನಿಮಿಷ.
ನಿಂಬೆಹಣ್ಣು ಮತ್ತೆ ಹುಣ್ಸೆಹಣ್ಣು ಎರಡು.
ಅಮಿತಾ, ಇಲ್ಲಿ ಬಂದೈತದ.
ಹಾ ಹೌದು, ಇಲ್ಲಿಂದ ಬರ್ಬೇಕಾಗಿತ್ತು.
ಹಾ, ಮತ್ತ ನೀ ಬಂದೈತಂತೀಪ.
ಇಲ್ಲ, ಅವ್ರಿಗೇನು ಗೊತ್ತು ಮತ್ತೆ ಅದು ಒಳಗೆ. ಇದು ಫಾಲ್ಸ್ ಹಿಂಗೆ ಹೋಗುತ್ತಾ? ಕಾರ್ ಹೋಗುತ್ತಾ?
ನೋಡವ.
ಹೋಗುತ್ತಂತಾರಲ್ರಿ.
ಹ್ಮ್ ಹ್ಮ್ ಅಂತಾನ.
ಓ ಮೈ ಗಾಡ್.
ಸ್ಕೂಲ್ ಬಸ್ ಹೆಂಗೆ ಹೋಗುತ್ತೋ ಮರ ಇಲ್ಲಿ.
ಅದ ಅಂತೀನಿ, ಕಾರ ಹೋಗೋಲ್ತು ಬಿಡು. ಸ್ವಲ್ಪ ಮೋಡ ಆಗೈತಲ್ಲ, ಚಂದ ಐತಿ ಕ್ಲೈಮೇಟ್.
ಹ್ಮ್ ಹ್ಮ್
ಊಟ ಮಾಡಿ ನೋಡ್ರಿ, ಸ್ವಲ್ಪ ರೆಸ್ಟ್ ಮಾಡಿ ಬಂದ್ವಿ. ಅದೇ ನಮ್ಮೂರಲ್ಲಿ ಒಂದು ವಾಟರ್ ಫಾಲ್ಸ್ ಅದ ರೀ, ಅಲ್ಲಿಗೆ ಬಂದ್ವಿ ನೋಡ್ರಿ ಈಗ.
ಮಿರ್ಚಿ ಚಲೋ ಇದ್ದು.
ಹ್ಮ್ ಅದು ಉಳ್ಳಾಗಡ್ಡಿ ಪಕೋಡ.
ಒಂದು ಬಂದು ಇಲ್ಲ ಅವನ
ಪಕೋಡ, ಆನಿಯನ್ ಪಕೋಡ.
ಏನು?
ಮಿರ್ಚಿ. ಹಾ, ಆನಿಯನ್ ಪಕೋಡ ಚಲೋ ಇದ್ದು ನಾವು.
ಗುರುಮಿಟ್ಟ ಚೆನ್ನಾಗಿ ಸಿಗುತ್ತಲ್ಲ.
ಪಕೋಡ ಚಲೋ ಇತ್ತು.
ಹೌದು, ಕ್ಲೈಮೇಟ್ ಅಟ್ it's best. Agumbe ಘಾಟಿದ್ದಂಗೆ same.
ಏ, ನೆಕ್ಸ್ಟ್ ಬರೋದೇ ಬಿಡಿ ಇಲ್ಲಿ, ಪ್ಲೇಸ್ ವಿಸಿಟ್ ಕೊಡೋದೇ ಇಲ್ಲಿ.
ತಿರುಪತಿ ಇದಕ್ಕಿಂತ ಘಾಟ್ ಐತಿ Tirupati.
How's the climate guys?
ಅತ್ತೆ ಅಲ್ಲಿ ಒಬ್ರು ಹುಡ್ರು ಅಣ್ಣ ಅಂತಂದ್ರಿಲ್ಲ, ನಮಗೂ ಅಣ್ಣ ಅಂತಂದ್ರಿಲ್ಲ, ನಮಗೂ ಅಂದ್ರ.
ತಣ್ಣಗ. ಇವ್ರು ಮಾಡ ಅವಾಂತರ.
ಹೋಗಿದ್ದೆಲ್ಲ ನಾವು ಹಿಂಗೆ ರಪ್ಪನಲ್ಲಿ ನಮ್ಮ ತಂಗಿ ಹಿಂಗೆ ಹೋಗೋಣ ಕಾಲಿಟ್ಟಾಳ, ಮುಂದಕ್ಕೆ ಹಿಂಗೆ ನೀರಾಗ ಬಿದ್ದಾಳ ಬಿಡಿ, ಇನ್ನ ಇವು ಏನ್ ಆಗಿಲ್ಲ.
ಹ್ಮ್ ಅಲ್ಲಿದ್ದಕ್ಕೆ ವಾಪಸ್ ಬರ್ತಾಳ ನೋಡ್ರಿ ರಿವರ್ಸ್ ಗೇರ್ ತಗೊಂಡು.
ಏ ವಿಡಿಯೋ.
ಹ್ಮ್
ಇಲ್ಲೇ ಜಾರಿದ್ದ ಅಮಿತ್, ಇಲ್ಲ ಐತಲ್ಲ,
ವಿಡಿಯೋ ಮಾಡ್ತೀನಿ.
ಇಲ್ಲ ಐತಲ್ಲ, ಇಲ್ಲೇ ಜಾರಿದ್ದ ಅಮಿತ್. ಅಲ್ಲೇ ಮುಂದೆ ಹೋಗ್ಬೇಡ ನಿಮ್ಮ ಮಮ್ಮಿನ.
ಏ ಹೌದಾ?
ನಮ್ಮ ಕುಷ್ಟಗಿಯಿಂದ ಒಂದು ಟ್ವೆಂಟಿ ಕಿಲೋಮೀಟರ್ಸ್ ಆಗ್ಬೋದು ನೋಡ್ರಿ ಇದು. ಚೆನ್ನಾಗದ ರೀ. ಇದ್ರ ಹೆಸರು ಫಸ್ಟ್ ಕಪಿಲಪ್ಪ ಅಂತಿದ್ರು ರೀ ಅವಾಗ, ಈಗ ಕಪಿಲ ತೀರ್ಥ ಅಂತಾರೆ ನೋಡ್ರಿ ಹೆಸರು. ಭಾಳ ಚೆನ್ನಾಗದ ನೋಡ್ರಿ. ಯಾರಾದ್ರೂ ಹನುಮಸಾಗರ ಕುಷ್ಟಗಿ ರಿಲೇಷನ್ಸ್ ಇದ್ದರೆ ಆ ಕಡೆ ಸೈಡ್ ಹೋದ್ರೆ ಹೋಗಿ ಬರ್ರಿ, ಚೆನ್ನಾಗದ ನೋಡ್ರಿ. ಒಂದು ಎರಡು ಮೂರು ತಿಂಗಳ ಇರ್ತದಂತಿದು ಮಳೆಗಾಲದಲ್ಲಿ. ಭಾಳ ಚೆನ್ನಾಗೈತೆ ನೋಡ್ರಿ ಪ್ಲೇಸ್. ನಾವು ಹೋಗಿದ್ದ ಟೈಮ್ ನೋಡ್ರಿ ಸಾಯಂಕಾಲ ನಾಲ್ಕೂವರೆ ಐದು ಗಂಟೆ ಮೇಲಾಗಿತ್ತು ನೋಡ್ರಿ. ಆದ್ರೂ ಫುಲ್ಲು ಜನ ಇದ್ದರು ನೋಡ್ರಿ. ಕ್ಲೈಮೇಟ್ ಅಂಕರ್ ಇಷ್ಟು ಚೆನ್ನಾಗಿತ್ತು ರೀ. ಫುಲ್ಲು ಸಣ್ಣಗೆ ಜಿಟಿ ಜಿಟಿ ಮಳೆನೂ ಬರ್ತಿತ್ತು ರೀ. ಆಮೇಲೆ ಗಾಳಿನೂ ಚೆನ್ನಾಗಿ ಬರಕತ್ತಿತ್ತು ನೋಡ್ರಿ. ಫುಲ್ಲು ಮಲೆನಾಡು, ಮಲೆನಾಡಲ್ಲಿ ಇದ್ದೀವೇನಪ್ಪ ಅನ್ನೋ ಫೀಲೇ ಇತ್ತು ನೋಡ್ರಿ ನಮ್ಗೆ. ನಾವು ಇಲ್ಲಿ ಹನುಮಸಾಗರದಲ್ಲಿ ಇದ್ದೀವಿ ಅಂತ ಅನಿಸೇ ಇಲ್ಲ ನಮ್ಗೆ. ಬೇರೆ ಯಾವುದೇ ಒಂದು ಊರಿಗೆ ಹೋಗಿವಿ ಅನ್ನೋ ಫೀಲೇ ಇತ್ತು ನೋಡ್ರಿ ನಮ್ಗೆ. ಎಷ್ಟೇ ಆದರೂ ನಮ್ಮೂರಲ್ಲ ರೀ, ನಮ್ಮೂರೇ ನಮಗೆ ಚಂದ ನೋಡ್ರಿ. ನಮ್ಗೆ ಇಷ್ಟು ಬಿಸಿಲಲ್ಲಿ ಈ ಥರ ಒಂದು ವಾಟರ್ ಫಾಲ್ಸ್ ಐತಲ್ಲಪ್ಪ ಅನ್ನೋದೇ ಒಂದು ಖುಷಿ ನೋಡ್ರಿ ನಮ್ಗೆ. ನಮ್ಗೆ ಯಾವ ಜೋಗ ಗೀಗ ಏನಿಲ್ಲ ನೋಡ್ರಿ, ನಮಗೆಲ್ಲ ಇದೆ ಇದೇ ನಮ್ಗೆ ಜೋಗ ಜಲಪಾತ ನೋಡ್ರಿ. ನಮ್ಗೆ ಇಷ್ಟು ಖುಷಿ ಆಗಕತ್ತಿತ್ತಂದರೆ ಅದು ಹೇಳೋಕ್ಕಾಗಲ್ಲ ನೋಡ್ರಿ. ಆ ನೀರಿನ ಕೆಳಗೆ ಹೋಗಿ ನಿಂತ್ರೇ ಗೊತ್ತಾಗುತ್ತೆ ನೋಡ್ರಿ ಖುಷಿ ನಮ್ಗೆ. ಎಷ್ಟು ಭಾಳ ಎಂಜಾಯ್ ಮಾಡಿದ್ವಿ ನೋಡ್ರಿ ವಾಟರ್ ಫಾಲ್ಸಲ್ಲಿ ಎಲ್ಲರೂ.
ನೋಡ್ರಿ ಹೆಂಗೆ ಅನ್ಸಿತ್ತು ನಮ್ಮೂರಿಂದು ವಾಟರ್ ಫಾಲ್ಸ್. ನಿಮ್ಗೆ ಚೆನ್ನಾಗಿದ್ದರೆ ಕಮೆಂಟ್ ಮಾಡಿರಿ, ಹೆಂಗೆ ಅನ್ಸಿತ್ತು ನಿಮ್ಗೆ ಅಂತ ಹೇಳ್ರಿ. ನಮ್ಗಂಕರ್ ಭಾಳ ಖುಷಿ ಆಯಿತು ನೋಡ್ರಿ. ನಮ್ಮ ಶಿಲ್ಪ ಪಾಪ ಒಂದಿಷ್ಟು ಕಾಜು ತುಳಿದು ಬಿಟ್ಲ್ರಿ, ಅಲ್ಲೇ ಬಾಟಲ್ಸ್ ಎಲ್ಲ ಬಿದ್ದಿದ್ವು. ಈ ಜನ ಗೊತ್ತಲ್ರಿ, ಎಲ್ಲಿ ಹೋಗಿರ್ತಾರ ಅಲ್ಲೆಲ್ಲ ಹಿಂದೆ ತೊಗೊಂಡು ಹೋಗಿರ್ತಾರ, ತೊಗೊಂಡೋಗಿ ಎಲ್ಲ ಪರಿಸರ ಹಾಳು ಮಾಡ್ತಾರೆ ನೋಡ್ರಿ. ಎಲ್ಲಿ ಬೇಕಲ್ಲೇ ಬಿಟ್ಟಾಕ್ತಾರ. ಏನೋಪ್ಪ ಇಷ್ಟು ಗಲೀಜು ಮಾಡ್ಯಾರ ರೀ ಆ ಕಡೆ ಈ ಕಡೆ ಎಲ್ಲ. ಯಾ ಚಪ್ಪಲಿ ಇದ್ರೂ ಅದು ಕಾಲಿಗೆ ತಾಕಿತ್ತು ನೋಡ್ರಿ ಪಾಪ. ಮತ್ತೆ ಆಕಿ ಯಾವ ಬರಲಿಲ್ಲ ರೀ ಪಾಪ ನೀರಲ್ಲಿ. ಸುಮ್ಮನೆ ಒಂದೆರಡು ಫೋಟೋ ಅಷ್ಟೇ ತೆಕ್ಕೊಂಡ್ಲು. ಅದೇ ಭಾಳ ಫೀಲಿಂಗ್ ಆಯ್ತು ನಮ್ಗೆ, ಇಷ್ಟು ವಾಟರ್ ಫಾಲ್ಸ್ ಇದ್ದು ಬರೋಕ್ಕಾಗಲಿಲ್ಲಲ್ಲಪ್ಪ ಅಂತಂದು. ನಮ್ಮ ಮನೆಗ ಒಂದು ಭಯ ಪಟ್ಲ ರೀ, ಒಲ್ಲ ಆಂಟಿ ನಂಗೆ ನೀರಂದ್ರೆ ಅಂಜಿಕೆ, ನೀರಂದ್ರೆ ಅಂಜಿಕೆ ಅಂತಂದು. ಅವರಿಬ್ಬರು ಮಿಸ್ ಆದ್ರು ನೋಡ್ರಿ ನೀರಲ್ಲಿ. ನಾವೊಂದು ಮೂರು ನಾಲ್ಕು ಜನ ಅಷ್ಟೇ ಇದು ಮಾಡಿದ್ವಿ ನೀರಲ್ಲಿ. ನಮ್ಮ ವಿಡಿಯೋ ನೋಡಕತ್ತಿದವ್ರು ನೋಡ್ರಿ, ನೀವು ಯಾರಾದರೂ ಈ ಫಾಲ್ಸಿಗೆ ಹೋಗಿದ್ರೆ ಕಮೆಂಟ್ ಮಾಡಿರಿ. ವಾಟರ್ ಫಾಲ್ಸಿಂದ ಮುಗೀತು ನೋಡ್ರಿ. ಇಲ್ಲಿಂದ ಮುಗಿಸ್ಕೊಂಡು ನೆಕ್ಸ್ಟ್ ಇಲ್ಲೇ ಆನ್ the way ರೀ. ನಾವು ಆನ್ the way ಹೋಗ್ಬೇಕಂದ್ರೆ ಮಿನಿ ತಿರುಪತಿ ಅಂತಾರ, ಆಮೇಲೆ ಅಭಿನವ ತಿರುಪತಿನೂ ಅಂತಾರ್ರಿ. ಅಂದರೆ ಕರೋಸಿದ್ದವ ರೀ, ಬೆಟ್ಟದ ಮೇಲೆ ಹೋಗ್ಬೇಕ್ರಿ ನಾವು. ತಿಮ್ಮಪ್ಪಂದು ಗುಡಿ ಇದೆ ರೀ, ಅದನ್ನು ಭಾಳ ಚೆನ್ನಾಗಿದೆ ನೋಡ್ರಿ. ಇವು ಒಂದು ನಾಲ್ಕೈದು ಪ್ಲೇಸ್ ಇಲ್ಲೇ ನೋಡ್ರಿ ಹತ್ತಿರ. ಇಲ್ಲಿಗೆ ಬಂದರೆ ಒಂದು ನಾಲ್ಕೈದು ಪ್ಲೇಸ್ ನೋಡ್ಕೊಂಡು ಹೋಗ್ಬೋದು ನೋಡ್ರಿ ನಾವು. ಅದನ್ನು ಹೋದಿವಿ ನೋಡ್ರಿ. ಸೇಮ್ ತಿರುಪತಿ ಹೆಂಗೆ ಬೆಟ್ಟ ಏರ್ತೀವಲ್ಲ ಸೇಮ್ ಹಂಗೆ ನೋಡ್ರಿ ಅದು. ನಮ್ಗೆ ಅದು ಒಂದು ಖುಷಿ, ನಮ್ಮೂರಲ್ಲಿ ಒಂದು ಘಾಟ್ ಐತಲ್ಲಪ್ಪ ಅಂತಂದು ಇಷ್ಟು ಖುಷಿ ನೋಡ್ರಿ ನಮ್ಗೆ. ಸಣ್ಣ ಸಣ್ಣದ್ರಲ್ಲಿ ಖುಷಿ ನೋಡ್ರಿ, ಏನು ದೊಡ್ಡ ದೊಡ್ಡದು ಬೇಡ ನಮ್ಗೆ, ಇಷ್ಟೇ ಸಣ್ಣ ಸಣ್ಣದ್ರಲ್ಲಿನೇ ಖುಷಿ ಪಡ್ಬೇಕು ನೋಡ್ರಿ. ಹಿಂಗಂದ್ರೆ ಲೈಫ್ ಚೆನ್ನಾಗಿರ್ತದ ನೋಡ್ರಿ. ಒಂದು ಸಣ್ಣ ಸಣ್ಣದು ಏನು ಇರ್ತದಲ್ಲ ಅದರಲ್ಲೇ ನಾವು ಖುಷಿ ಪಡ್ಬೇಕು ನೋಡ್ರಿ. ನಮ್ಮ ಹುಡುಗಿಯರಂಕರ್ ನೋಡ್ರಿ ಫುಲ್ಲು ಎಂಜಾಯ್ ಮಾಡಿದರು. ಏನು ಆಂಟಿ ನಿಮ್ಮ ಕುಷ್ಟಗಿ ನಮ್ಗೆ ಭಾಳ ಹಿಡಿಸಿತ್ತು, ಎಷ್ಟು ಪ್ಲೇಸ್ ಇದ್ದಾವಿಲ್ಲೇ ಸುತ್ತಮುತ್ತ ನೋಡೋದು, ಭಾಳ ನಮ್ಗೆ ಹಿಡ್ಸಿತ್ತು ನೋಡ್ರಿ ಕುಷ್ಟಗಿ ಅಂತಂದರು. ನಮ್ಮ ಹುಟ್ಟಿ ಬೆಳೆದ ಊರು ನೋಡ್ರಿ, ಹುಟ್ಟಿ ಬೆಳೆದ ಊರು ಯಾರಾದರೂ ಚೆನ್ನಾಗೈತಂದರೆ ಅದ್ರಕ್ಕಿಂತ ಖುಷಿ ಇನ್ನೊಂದಿಲ್ಲ ನೋಡ್ರಿ ನಮ್ಗೆ. ಏನೋ ಒಂದು ಸ್ಟೇಟ್ ಅವಾರ್ಡ್ ಬಂದಂಗೆ ನೋಡ್ರಿ ನಮ್ಗೆ, ನಮ್ಮ ಊರು ಹೊಗಳಿದ್ರಲ್ಲಪ್ಪ ಅಂತಂದು. ನಾನು ಹೇಳ್ದೆ ರೀ ಅವ್ರಿಗೆ ಮತ್ತೆ, ನಿಮ್ಮ ಖುಷಿ ಇನ್ನು ಇಲ್ಲಿಗೆ ಮುಗಿಯಂಗಿಲ್ಲ, ಇನ್ನೂ ಜಾಸ್ತಿ ಆಗ್ತದ, ಇನ್ನೂ ಒಂದು ಎರಡು ಮೂರು ಪ್ಲೇಸ್ ಇದ್ದಾವ. ಈಗ ನೋಡು ನೆಕ್ಸ್ಟ್ ನಾವು ಹೋಗೋದು ತಿರುಪತಿ ತಿಮ್ಮಪ್ಪ ನೋಡು, ಸೇಮ್ ಅದೇ ಟೈಪ್ ಐತೆ, ಇಲ್ಲ ಬೆಟ್ಟದ ಮೇಲೆ ಹೋಗ್ಬೇಕು, ಘಾಟ್ ಸೆಕ್ಷನ್ ಇರ್ತದ. ನೀವು ನೋಡ್ರಿ, ಅದನ್ನು ನೋಡಿದ್ರೆ ಇನ್ನೇನು ಅಂತೀರೋ ಅಂತಂದು ಅಂದೆ ನೋಡ್ರಿ ಅವ್ರಿಗೆ. ವಾವ್ ಹಂಗೈತೆ ಇಲ್ಲೇ ಅಂತ ಮತ್ತೆ ಖುಷಿ ಆದ್ರು ನೋಡ್ರಿ ಹುಡುಗಿಯರು.
ನನ್ನ ಮನಸ್ಸಿಗೆ ಅನಿಸಿದ್ದೆಲ್ಲ ನಿಮ್ಮ ಮುಂದೆ ಹೇಳ್ಕೊಂಡು ನೋಡ್ರಿ ನಾನು. ನಿಮಗೇನು ಬೋರ್ ಆಯಿತೋ ಏನೋ ಗೊತ್ತಿಲ್ಲ ನನಗೆ. ನನಗೆ ಹಿಂಗೆ ನೋಡ್ರಿ, ಸಣ್ಣ ಸಣ್ಣದ್ರಲ್ಲಿ ಖುಷಿ ಪಡ್ತೀನಿ ನೋಡ್ರಿ ನಾನು. ದೊಡ್ಡ ದೊಡ್ಡ ವಿಷಯಗಳಿಗೆ ನಾನು ಖುಷಿ ಪಡಲ್ಲ. ದಿನ ಏನೋ ಒಂದು ಒಂದು ಏನೋ ಒಂದು ಫ್ರೆಶ್ ಅಂದೊಂದು ಕಾಯಿಪಲ್ಯ ತಂದ್ರೂ ನಾನು ಖುಷಿ ಆಗ್ತೀನಿ ನೋಡ್ರಿ. ಎಷ್ಟು ಚೆನ್ನಾಗೈತಲ್ಲ, ಎಷ್ಟು ಫ್ರೆಶ್ ಐತಲ್ಲ ಇದು ಅಂತಂದು ಅದರಲ್ಲೇ ಖುಷಿ ಪಡ್ತೀನಿ ನೋಡ್ರಿ ನಾನು. ನನ್ನ ಸ್ವಭಾವ ಹಿಂಗೆ ನೋಡ್ರಿ. ನಾನೊಂದು ನಮ್ಮ ಮನೆಯಲ್ಲಿ ಮಲ್ಲಿಗೆ ಗಿಡ ಇದೆ ನೋಡ್ರಿ, ಅದು ಹೂವು ಹರಿದು ಅದು ಕಟ್ಟಿ ಅದು ದೇವ್ರಿಗೆ ಇಡ್ತೀನಲ್ರಿ, ಅದೇ ಒಂದು ಖುಷಿ ನನಗೆ. ಅದು ಮತ್ತು ಯಾರನ್ನ ಚೆನ್ನಾಗಾಗ್ಯಾವಲ್ರಿ ನಿಮ್ಗೆ ನಿಮ್ಮ ಮನೇಲಿಗೆ ಹೂವು ಚೆನ್ನಾಗಿದ್ದಾವಲ್ಲ ಅಂದರೆ ಅವ್ರಿಗೆ ಕೊಡ್ತೀನಿ ನೋಡ್ರಿ, ಅದೂ ಒಂದು ಖುಷಿ. ನಮ್ಮ ಮನೇಲಿ ಇನ್ನು ಹೂವು ಚೆನ್ನಾಗೈತೆ ಅಂದ್ರಲ್ಲಪ್ಪ ಅಂತಂದು. ನಾನು ಹಿಂಗೆ ನೋಡ್ರಿ, ನನ್ನ ಸ್ವಭಾವನೇ ಹಿಂಗೆ, ಭಾಳ ಸಣ್ಣ ಸಣ್ಣ ವಿಷಯಕ್ಕೆಲ್ಲ ನಾನು ಭಾಳ ಖುಷಿ ಪಡ್ತೀನಿ ನೋಡ್ರಿ. ಹಿಂಗಾಗಿ ಟೆನ್ಷನ್ ಫ್ರೀ ಇರ್ಬೋದು. ಸಣ್ಣ ಸಣ್ಣ ವಿಷಯದಲ್ಲಿನೇ ಭಾಳ ಖುಷಿ ಇರ್ತದೆ ನೋಡ್ರಿ. ನಾವು ಹೋಗಿ ಬಜಾರಕ್ಕೆ ಹೋಗಿ ಒಂದು ಹತ್ತು ಸಾವಿರ ಕೊಟ್ಟು ಏನಾನ ತರ್ತೀವಲ್ಲ, ಅದರಲ್ಲಿ ಖುಷಿ ಇರಲ್ಲ ನೋಡ್ರಿ.
ಸಾಕು ನಡಿ ಫೋಟೋ ತಗೊಂಡು ನಾವು
ಒಂದೇ ನಿಮಿಷ.
ಗಾಡಿ ಎಲ್ಲ ನೀರ್ ನೀರು. ಹಿಂಗಂದ್ಯಾ ಹೌದು,
ಹಾ, ಅದಕ್ಕೆ
I got it.
Yes, yes, I am taking. Just look at this. Wow, nice.
ಶಿವನೇ, ಯಾರು ಸರ್ ಪ್ಯಾನ್ ಬೇಕಂತ ಫೈನ್ ಫೈನ್ ಅಲ್ಲಿ ಬಿಜ್ಜನಗೇರಿಗೆ ಹೋದ್ರೆ ಇದಾವಲ್ಲ ಪ್ಯಾನ್. ಹಾ, ಹೌದಾ? ಇಲ್ಲಿ ಹೇಳ್ಬಿಡ್ರಿ, ವಿಡಿಯೋ ಕಾಲ್ ಮಾಡಿ ಅಂತ ತೋರಿಸ್ರಿ ಸರ್, ಪ್ಯಾನ್ ಬಂದವ ನೋಡ್ರಿ ಅಂತ.
ಮತ್ತೈತೇನು ಮಳಿ?
ಕರಿಬೇಕೇನೋ ರವಿ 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 ಅವ್ರು ಬರಂಗಿಲ್ಲಲ್ಲ ಎಲ್ಲಿ ಡ್ರೈವರ್ ಅವ್ರು. ಅವ್ರು ಹೊರಗೆ ನಿಂಗೆ ಕುಂತ್ ಕುಂತ ಅಭ್ಯಾಸ ಆಗುತ್ತೆ. ಕಟ್ಟುತ್ತೇನ
ಯಾರು?
ನೀನೇ?
ಇಲ್ಲಪ್ಪ, ನಾನು ಮತ್ತೆ ಯಾವಾಗ ಬರ್ತೀನಿ.
ನೀನ್ ಅನ್ಕೊಂಡಿದ್ದು ಆಗ್ಬೇಕಂದ್ರೆ ಕಲ್ಕಟ್ಟಿ ಹೋಗ್ಬೇಕು.
ಹ್ಮ್ ಮತ್ತ ಆಮೇಲೆ ಆಗಿಂದ ಯಾವ್ದಾರ ಒಂದ್ ಬೀಳ್ಸೋಬೇಕು, ಯಾವ್ದಾರ ಒಂದ್ ಬೀಳ್ಸ್ಬೇಕು.
ಅಂದ್ರೆ ಅದ್ ಆಗಿಂದ ಬಂದ್ ಯಾವ್ದನ ಬಿಳಿಸಿ ಹೋಗ್ಬೇಕು.
ಹ್ಞೂ, ಫ್ಲೆಕ್ಸ್ ಕಟ್ಟಿ ಬಿಡತ್ತಂದು.
ಹ್ಞೂ ಹಂಗೆ ಇದು ಬರೋದು ಹೋಗೋದು ಬರೋದು ಹೋಗೋದು.
ಹೆಂಗೈತೆ ಅಜ್ಜಿ ನಮ್ದು?
ಚಲೋ ಐತಪ್ಪ, ಮಸ್ತ್ ಐತಿ.
ಹನುಮ ಸಾಗರ್, ಕೊಪ್ಪಳ ಡಿಸ್ಟಿಕ್. ಬರ್ತೀರಾ ಇನ್ನೊಂದ್ಸರಿ?
ಹ್ಞೂ ಹುಡುಗಿಯರು ಬಂದರೆ ಬರೋದಿಲ್ಲ. ಹೋಗಿ ಮುಂದೆ ಹೋಗಿ ಮಾಡೋದು ತೋರ್ಸು. ಶಾರ್ಟ್ ಹಿಡಿದಾಗ ಹಾಕಕ್ಕೆ ಬರ್ತದೆ. ಸೀದಾನೆ ಮಾಡು. ಮನಸ್ನಾಗ ಏನಾನ ಅನ್ಕೊಂಡು ಕಟ್ಟಬೇಕು, ಸುಮ್ ಸುಮ್ಮನೆ ಕಟ್ಟಬಾರ್ದು. ಮತ್ತೆ ಬಂದು ಅದು ಆದ್ಮೇಲೆ ತೆಗಿಬೇಕು. ಇನ್ನೂ ಒಂದು ಸಣ್ಣದಿಡು, ಇಡು, ನಮಸ್ಕಾರ ಮಾಡು.
ಅಲ್ಲಿ ನಮಸ್ಕಾರ ಮಾಡು.
ಅಲ್ಲಿ ದೇವ್ರೈತ್ ನೋಡು,
ಅಲ್ಲಿ ದೇವ್ರಿಗೆ.
ಅಲ್ಲಿ ದೇವ್ರಿಗೆ ನಮಸ್ಕಾರ ಮಾಡು.
ಅಜ್ಜಿನ ಒಬ್ರು ಬಿಟ್ಟು ಬಂದ್ಬಿಟ್ರಲ್ಲ ಎಲ್ಲ.
ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಯಾರೆಲ್ಲ ನಮ್ಮ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ ಪ್ಲೀಸ್. ನಮ್ಮ ವಾಟರ್ ಫಾಲ್ಸ್ ಹಿಂಗಿತ್ತು ಕಮೆಂಟ್ ಮಾಡಿರಿ. ನಾಳೆ ಮತ್ತೆ ಸಿಗ್ತೀನಿ, ಬಾಯ್.